ನಮಸ್ಕಾರ. ಈ ದಿನ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ನಾಲ್ಕನೇ ನಕ್ಷತ್ರ ರೋಹಿಣಿ ನಕ್ಷತ್ರ ಹೇಗಿದೆ ಅಂತ ನೋಡೋಣ. ಈ ರೋಹಿಣಿ ನಕ್ಷತ್ರ ಅತ್ಯದ್ಭುತವಾದ ನಕ್ಷತ್ರ. ಯಾಕೆ ರೋಹಿಣಿಯನ್ನ ಎಲ್ಲರೂ ಇಷ್ಟಪಡ್ತಾರೆ ಅಂದ್ರೆ, ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಜನ್ಮವಾಗಿರೋದು ರೋಹಿಣಿ ನಕ್ಷತ್ರದಲ್ಲಿ. ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳು ಜನಿಸಿದ್ದು ರೋಹಿಣಿ ನಕ್ಷತ್ರದಲ್ಲಿ. ಮದರ್ ತೆರೆಸಾ ಅವರು ಜನಿಸಿದ್ದು ರೋಹಿಣಿ ನಕ್ಷತ್ರದಲ್ಲಿ. ಹಾಗೆ ಇಸ್ಕಾನ್ ಕೃಷ್ಣ ಪರಮಾತ್ಮನ ಒಂದು ಪ್ರಚಾರವನ್ನ ವಿಶ್ವದೆಲ್ಲೆಡೆ ಮಾಡಿದಂಥ ಶ್ರೀಪಾದ ಪೂಜ್ಯರು ಕೂಡ ಅದೇ ನಕ್ಷತ್ರದಲ್ಲಿ ಜನಿಸಿದ್ದಾರೆ. ಹೀಗಾಗಿ ಇದು ಸ್ಥಿರವಾದ ನಕ್ಷತ್ರ, ತುಂಬಾ ಒಳ್ಳೆಯ ನಕ್ಷತ್ರ. ಇದು ಎಷ್ಟು ಶ್ರೇಷ್ಠ ಅಂದ್ರೆ, ನನ್ನಲ್ಲಿ ಬರ್ತಕ್ಕಂಥ ಬಹಳಷ್ಟು ಜನ ಆಫೀಸರ್ಸ್ಗಳು ಬೇರೆ ಊರಿಗೆ ಮತ್ತೊಂದು ಊರಿಗೆ ಬೇಗ ಬೇಗ ಟ್ರಾನ್ಸ್ಫರ್ ಆಗ್ತಾ ಇದ್ರೆ ಅಲ್ಲಿ ನಾನು ಈ ನಕ್ಷತ್ರವನ್ನು ಆಯ್ಕೆ ಮಾಡ್ತೀನಿ. ಪ್ರಮೋಷನ್ ತಗೊಳ್ಕೋದಾಗ ಆ ನಕ್ಷತ್ರ ದಿನ ಪ್ರಮಾಣವಚನ ಸ್ವೀಕರಿಸಿದ್ರು ಅಂದ್ರೆ ಅದು ಅಷ್ಟು ಬೇಗ ಅಲ್ಲಿಂದ ಮುಂದೆ ಹೋಗಲ್ಲ, ಅಂದರೆ ಟ್ರಾನ್ಸ್ಫರ್ ಆಗಲ್ಲ. ಅಷ್ಟೊಂದು ಉತ್ತಮವಾದ ನಕ್ಷತ್ರ ಇದು. ಮತ್ತು ಇನ್ನೊಂದು, ಈ ನಕ್ಷತ್ರದಲ್ಲಿ ನಾಲ್ಕು ಪಾದದಲ್ಲಿ ಜನಿಸಿದವರು ಹೇಗಿದ್ದಾರೆ ಅಂದ್ರೆ ತುಂಬಾ ಸತ್ಯವಂತರು ಅವರು, ತುಂಬಾ ಸತ್ಯವಂತರು. ಬೇರೆ ಏನನ್ನೂ ಅವರಲ್ಲಿ ಮುಚ್ಚುಮರೆ ಮಾಡೋಕ್ಕಾಗಲ್ಲ, ಸತ್ಯ ಬಿಟ್ರೆ ಬೇರೆ ಏನು ಕಾಣದೇ ಇಲ್ಲ ಅವ್ರಿಗೆ. ಅದರಲ್ಲಿ ಈ ರೋಹಿಣಿ ನಕ್ಷತ್ರದ ಅಧಿಪತಿ ಚಂದ್ರ ಬೆಳದಿಂಗಳ ತರ, ಅವ್ರು ಬಂದ್ರೆ ಸಾಕು, ಅವ್ರ ಅವರ ಏನಿದೆಯಲ್ಲ ಅವ್ರ ಅವರ ಅಷ್ಟು ಕ್ಲೀನಿಂಗ್ ಇರುತ್ತೆ. ಇನ್ನೊಂದು ಚಕ್ರಗಳ ಆಕ್ಟಿವೇಶನ್ ಇರುತ್ತೆ ಅವರಲ್ಲಿ. ಏಳು ಚಕ್ರಗಳು ಅದ್ಭುತವಾದ ಕ್ರಿಯೆಯನ್ನು ಮಾಡ್ತಾ ಇರ್ತದೆ. ಇನ್ನರ್ ಸೈಡ್ ಜರ್ನಿ ಇದೆಯಲ್ಲ, ಬ್ಯೂಟಿಫುಲ್. ಅದರಲ್ಲಿ ಆ ನಕ್ಷತ್ರದವರು ಸ್ಪಿರಿಚುವಲ್ ಗ್ರೋತಿಗೆ ಹೋದ್ರೆ ಪವಾಡವನ್ನೇ ಸೃಷ್ಟಿ ಮಾಡಿಬಿಡ್ತಾರೆ. ಪವಾಡವನ್ನು ಸೃಷ್ಟಿ ಮಾಡ್ತಕ್ಕಂಥ ಎನರ್ಜಿ ಇರ್ತಕ್ಕಂಥ ನಕ್ಷತ್ರ ರೋಹಿಣಿ ಒಂದು. ಅದರ ಅಧಿಪತಿ ಚಂದ್ರ. ಚಂದ್ರನ ಬಗ್ಗೆ ಹೇಳೋದೇ ಬೇಕಾಗಿಲ್ಲ. ಚಂದ್ರ ಮನಸ್ಸೋ ಜಾಯತೆ, ಆತನಷ್ಟು ಪ್ಯೂರು, ಆತನಷ್ಟು ಶಾಂತ, ಆತನಷ್ಟು ಮಧುರವಾಗಿರೋರು ಯಾರಿದ್ದಾರೆ ಹೇಳಿ. ಮತ್ತಿನ್ನೊಂದು, ಈ ಜಾತಕದಲ್ಲಿ ರೋಹಿಣಿ ಅವರು ಹೆಚ್ಚಾಗಿ ಮಧುರವಾಗಿ ಮಾತನಾಡುವವರು. ಎಷ್ಟು ಅಂದ್ರೆ ತುಂಬಾ ಮಧುರವಾದ ಮಾತುಗಳು ಮತ್ತು ಅಷ್ಟೇ ಕ್ಲೀನ್ ಇರುವಂಥವ್ರು. ಬಿಳಿದಾದ ಚಂದ್ರನ ಒಂದು ಬಣ್ಣ ಬಿಳಿ ಅಲ್ವಾ, ಆ ಬಿಳಿದಾದ ಸ್ವಚ್ಛತೆಯನ್ನು ಇಷ್ಟಪಡುವಂಥವ್ರು ಇದರಲ್ಲಿರೋರು. ಮತ್ತು ಪರಿಶುದ್ಧವಾದ ಮನಸ್ಸುಳ್ಳವರು. ಮನಸ್ಸಿನಲ್ಲಿ ಅವ್ರು ಏನೇನು ಇಟ್ಕೊಳ್ಳೋದೇ ಇಲ್ಲ ಕಲ್ಮಶವನ್ನ. ಮತ್ತೆ ಸುಂದರವಾದ ಶರೀರವನ್ನುಳ್ಳವರು. ಎಷ್ಟು ಅಂದ್ರೆ ನೋಡ್ಲಿಕ್ಕೆ ತುಂಬಾ ಸ್ಫುರದ್ರೂಪಿ, ತುಂಬಾ ಆಕರ್ಷಣೀಯರಾಗಿರ್ತಾರೆ. ಹೆಣ್ಮಕ್ಳು ಆಗಿದ್ರು ಅಷ್ಟೇ, ಗಂಡು ಮಕ್ಕಳಾಗಿದ್ರು ಅಷ್ಟೇ ಆಕರ್ಷಣೀಯವಾಗಿರ್ತಾರೆ. ಇವರು ಬಹಳಷ್ಟು ಉದ್ಯಾನವನಗಳು, ನೇಚರನ್ನ ಇಷ್ಟಪಡುವಂತ ಸ್ವಭಾವ ಇವ್ರದ್ದಾಗಿರುತ್ತೆ.
ಬಹಳಷ್ಟು ನೇಚರ್ಗಳನ್ನ, ಪಶ್ಚಿಮ ಘಾಟ್ಗಳಲ್ಲಿರ್ತಕ್ಕಂಥ ಒಂದು ಗುಡ್ಡ ಪರ್ವತಗಳನ್ನ, ಹಿಮಾಲಯಸ್, ಬೇರೆ ಬೇರೆ ಪುಣ್ಯಕ್ಷೇತ್ರಗಳ ದರ್ಶನಗಳು, ಇವೆಲ್ಲವನ್ನ ತುಂಬಾ ಇಷ್ಟ ಪಡುವವರಾಗಿರ್ತಾರೆ. ಮತ್ತು ಇನ್ನೊಂದು ಭಾಗ್ಯವಂತರು ಇವರು. ಇವರ ಜಾತಕದಲ್ಲಿ ಐದನೇ ಮನೆ ಮತ್ತು ಲಾಭಾಂಶದ ಹನ್ನೊಂದನೇ ಮನೆ ಸ್ಟ್ರಾಂಗ್ ಆಗಿದ್ರೆ ಆ ಅದ್ಭುತವಾದ ಕ್ರಿಯೆ ಮಾಡಿಬಿಡ್ತಾರೆ ಅವರು. ಎಸ್ಪೆಷಲಿ ಹನ್ನೊಂದನೇ ಮನೇಲಿ ಏನಾದ್ರೂ ಶುಕ್ರ ಕೂತಿದ್ದ ಅಂದ್ರೆ ಆ ದಶೆ ನಡೆದ್ರೆ ಮುಗಿದೋಯ್ತು, ಅವ್ರು ನಡೆಯೋರೇ ಇಲ್ಲ. ಎಲ್ಲ ರೀತಿಯಿಂದನು ಆಧ್ಯಾತ್ಮಿಕಕ್ಕೆ ಹೋದ್ರೆ ದೊಡ್ಡ ಮಟ್ಟದ ಆಧ್ಯಾತ್ಮಿಕ ಒಂದು ಪರಿಣಿತರಾಗ್ಬಿಟ್ಟಿರ್ತಾರೆ. ವ್ಯವಹಾರಕ್ಕೆ ಹೋದ್ರೆ ತುಂಬಾ ಒಳ್ಳೆ ಬಿಸ್ನೆಸ್ ಮನ್ ಆಗ್ಬಿಟ್ಟಿರ್ತಾರೆ. ಮತ್ತೆ ನೌಕರಿಯಲ್ಲಿ ಹೋದ್ರೆ ಉನ್ನತ ಉದ್ಯೋಗದ ಏನೇನು ಪ್ರಮೋಷನ್ ಎಲ್ಲವನ್ನ ಅವಾರ್ಡ್ಗಳನ್ನ ಗಿಟ್ಟಿಸ್ಬಿಡ್ತಾರೆ ಅವರು. ಅಷ್ಟೊಂದು ಪ್ಯೂರಿಫಿಕೇಶನ್ ಇರ್ತದೆ ಇವರಲ್ಲಿ. ಮತ್ತೆ ಇನ್ನೊಂದು ಬಹಳಷ್ಟು ದಯಾವಂತರು, ದಯಾಮಯ ಗುಣಗಳು ಬಹಳ ಇರ್ತವೆ, ಬಹಳ ದಯ. ಮತ್ತೆ ಇನ್ನೊಂದು, ಯಾರಿಗಾದ್ರೂ ಕಮಿಟ್ಮೆಂಟ್ ಆದ್ರೆ ಬಿಟ್ಕೊಡೋದೇ ಇಲ್ಲ. ಶ್ರೀಕೃಷ್ಣ ಪರಮಾತ್ಮ ಇದಾರಲ್ವಾ, ಬಿಟ್ಕೊಟ್ರ ಅವ್ರು ಏನಾದ್ರು? ಕೌರವರು ಎಷ್ಟೆಲ್ಲ ಮಾಡಿದ್ರು ಕೂಡ ಐದು ಜನ ಪಾಂಡವ್ರನ್ನ ಇಟ್ಕೊಂಡು ಆ ಒಂದು ಯುದ್ಧವನ್ನ ಗೆಲ್ಲಿಸಿದ್ರು. ಹಾಗೆ ಈ ಸ್ವಭಾವಗಳಲ್ಲಿ ಇವರು ಯಾರಿಗಾದ್ರೂ ಸಹಾಯ ಮಾಡ್ಲಿಕ್ಕೆ ನಿಂತ್ರೆ ತನ್ನನ್ನ ತನ್ನತನವನ್ನ ಬಿಟ್ಟು ಅವ್ರಿಗೋಸ್ಕರ ನಿಲ್ತಾರೆ. ಆ ತರ ಕ್ವಾಲಿಟೀಸ್ ಇರ್ತಕ್ಕಂಥ ಗುಣಗಳು ಇವರಲ್ಲಿ ಇದಾವೆ. ಎಷ್ಟು ಬ್ಯೂಟಿಫುಲ್ ಗುಣಗಳಂದ್ರೆ ಏನು ವ್ಯತ್ಯಾಸ ಮಾಡಲ್ಲ, ಅಷ್ಟು ಪರಿಪೂರ್ಣವಾದ ಪರಿಶುದ್ಧವಾದ ವಾತಾವರಣನ ಸೃಷ್ಟಿ ಮಾಡ್ಲಿಕ್ಕೆ ಇವರು ಹೆಸರುವಾಸಿಯಾಗಿರ್ತಾರೆ. ಅಷ್ಟೊಂದು ತುಂಬಾ ಚೆನ್ನಾಗಿರತಕ್ಕಂಥದ್ದು. ಮತ್ತು ಇವರ ದಶಾಭುಕ್ತಿಗಳಲ್ಲಿ ಏನಾದ್ರೂ ಶನಿ ರಾಹು ಕೇತು ದಶೆಗಳು ಇಲ್ಲಿ ಜಾತಕದಲ್ಲಿ ಆರನೇ ಮನೆ ಅಲ್ಲೇನಾದ್ರೂ ಡಿಸ್ಟರ್ಬ್ ಆಯ್ತು ಅಂದ್ರೆ ಸ್ವಲ್ಪ ಹಿನ್ನಡೆ ಇರುತ್ತೆ ಅವರಿಗೆ, ಹಿನ್ನಡೆ ಇರುತ್ತೆ, ಸ್ವಲ್ಪ ಬಡತನವನ್ನ ಆ, ಸೋಸುವ ಕಾಲಗಳು ಬರುತ್ತೆ. ಬಟ್ ಮೂವತ್ತೈದು ನಲವತ್ತರ ನಂತರ ಶ್ರೀಮಂತಿಕೆ ಯೋಗ ಅದ್ಭುತ ಇದೆ ಇವ್ರ ಜಾತಕದಲ್ಲಿ. ರೋಹಿಣಿ ನಕ್ಷತ್ರದವರಿಗೆ ಮೂವತ್ತೈದರ ನಂತರ ಸುಯೋಗ, ಬ್ಯೂಟಿಫುಲ್ ಟೈಮ್ ನಡೆದೋಗ್ಬಿಡುತ್ತೆ. ಒಂದು, ಯಾರು ರೋಹಿಣಿಯಲ್ಲಿ ಜನಿಸಿದರೋ ಅವರು ನಿಮ್ಮ ನಕ್ಷತ್ರದ ದಿನನೇ ನಿಮ್ಮ ಮುಹೂರ್ತ ಕಾರ್ಯಗಳನ್ನ ಇಟ್ಕೊಳ್ಳಿ. ಯಾವುದು ಬೇರೆಯವರಿಗೆ ಪ್ರಮೋಷನ್ ಆಗೋದು, ಏನೋ ನೌಕರಿಯಲ್ಲಿ ಬಡ್ತಿ ಅನ್ಕೊಳ್ಳಿ, ಅಥವಾ ಯಾವುದೋ ಒಂದು ಪ್ಲಾಟ್ ತಗೊಂಡಿರ್ತೀರಿ ಅದರ ರಿಜಿಸ್ಟ್ರೇಷನ್ ಮಾಡಿಸೋದು ಇಟ್ಕೊಳ್ಳಿ, ಅಥವಾ ಹೊಸ ವಾಹನ ತೆಗೆದುಕೊಳ್ಬೇಕಾಗಿರುತ್ತೆ ಅದರ ನೋಂದಣಿಗೆಗೋಸ್ಕರನು ಇದೇ ನಕ್ಷತ್ರನ ಆಯ್ಕೆ ಮಾಡ್ಕೊಳ್ಳಿ. ಮದುವೆ ಕೂಡ ಇದೇ ಶ್ರೇಷ್ಠ ಅಂತ ನನ್ನ ಪ್ರೆಡಿಕ್ಷನ್ನು. ಬಹಳಷ್ಟು ಜನಕ್ಕೆ ನಾನು ರೋಹಿಣಿಯಲ್ಲಿ ಕೊಟ್ಟಿರೋದ್ರಿಂದ ಆ ಆ ಒಂದು ಫ್ಯಾಮಿಲಿ ತುಂಬಾ ಒಳ್ಳೆಯ ಸಂಸ್ಕೃತಿಯಲ್ಲಿ ಬದುಕ್ತಾ ಇದ್ದಾರೆ, ಅಷ್ಟೊಂದು ಶ್ರೇಷ್ಠವಾಗಿರ್ತದೆ. ಮತ್ತು ಯಾರಾದರೂ ದೇವಸ್ಥಾನಗಳಲ್ಲಿ ಏನಾದರೂ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡೋದಿದ್ರೆ ಮುಂಜಿ, ಕೆಲವು ಜವಳ ಬಿಡೋದು, ಇನ್ನಿನ್ನು ಕಾರ್ಯಗಳನ್ನು ಇದರಲ್ಲಿ ನಾವು ಮಾಡ್ಬೋದಾಗುತ್ತೆ. ತುಂಬಾ ಒಳ್ಳೆ ನಕ್ಷತ್ರ ಇರೋದ್ರಿಂದ, ಬಹಳಷ್ಟು ಶ್ರೇಷ್ಠವಾದ ಸಂತರು ಇದರಲ್ಲಿ ಬಂದಿರೋದ್ರಿಂದ, ಭಗವಾನ್ ಶ್ರೀಕೃಷ್ಣ ಪರಮಾತ್ಮರೇ ಇದರಲ್ಲಿ ಇರೋದ್ರಿಂದ ನಾವು ಈ ನಕ್ಷತ್ರವನ್ನ ತುಂಬಾ ಜನಕ್ಕೆ ತುಂಬಾ ಒಳ್ಳೇದಾಗ್ಲಿಕ್ಕೆ ಮಾತ್ರ ನಾನು ಇದನ್ನು ಬಳಸ್ತೀನಿ. ಅಷ್ಟೊಂದು ಒಳ್ಳೆ ನಕ್ಷತ್ರ ನನ್ನ ಪ್ರಕಾರ, ನನ್ನ ಜಾತಕದ ಪ್ರೆಡಿಕ್ಷನ್ ಪ್ರಕಾರ, ನನ್ನ ಒಂದು ಇಷ್ಟದ ಪ್ರಕಾರ ಶುಭ ಕಾರ್ಯಗಳಿಗೆ ಇದೇ ನಕ್ಷತ್ರವನ್ನೇ ನಾನು ಕೊಡ್ತೀನಿ. ಯಾಕೆಂದ್ರೆ ಅಷ್ಟೊಂದು ಪರಿಪೂರ್ಣತೆ ಇದೆ ಇದರಲ್ಲಿ. ಓಕೆ, ಹೀಗಾಗಿ ಈ ನಕ್ಷತ್ರದ ಬಗ್ಗೆ ಇನ್ನೂ ಏನಾದರೂ ಸಂಶಯಗಳಿದ್ರೆ, ಏನಾದರೂ ಇದ್ರೆ ನನ್ನ ಈ ನಂಬರ್ಗೆ ಫೋನ್ ಮಾಡಿ ಮತ್ತು ಕಾಂಟ್ಯಾಕ್ಟ್ ಮಾಡಿ. ಈ ಒಂದು ನಕ್ಷತ್ರಗಳ ಕುಂಜವನ್ನ, ಇದರ ಬೆನಿಫಿಟ್ ಅನ್ನ ಹೇಳ್ತಾ ಇದ್ದೀನಲ್ಲ, ಉಪಯೋಗಗಳು ಎಲ್ಲವನ್ನ ನಿಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಯಾರಾದರೂ ರೋಹಿಣಿ ಅವರು ಇದ್ದೇ ಇರ್ತಾರಲ್ಲ, ಅವ್ರಿಗೆಲ್ಲ ಶೇರ್ ಮಾಡಿ. ಇದು ಮಾಹಿತಿ ಅವ್ರಿಗೆ ಹಂಚಿಕೆ ಆಗಲಿ. ಇದು ನಿಮ್ಮೆಲ್ಲರಿಗೂ ವಿದ್ಯೆ ಮತ್ತು ಬೆಳಕು ಸಿಗಲಿ ಅನ್ನೋ ದೃಷ್ಟಿಯಿಂದ ನಾನು ಹೇಳ್ತಾ ಇದ್ದೀನಿ. ಯಾರು ರೋಹಿಣಿ ಇದ್ದಾರಲ್ಲ ಅವ್ರಿಗೆಲ್ಲ ಶೇರ್ ಮಾಡಿ, ಈ ಮಾಹಿತಿಗಳನ್ನೆಲ್ಲ ತಿಳಿಸಿ ಮತ್ತು ಮುಂದಿನ ವಿಡಿಯೋದಲ್ಲಿ ತಮ್ಮನ್ನ ಮೀಟ್ ಆಗ್ತೀನಿ. ಓಕೆ, ಧನ್ಯವಾದಗಳು.